ನಂಗೆ ಹೇಳಕ್ಕೆ ಬಿಡಿ, ನಂಗೆ ಅಲರ್ಜಿ.
ಚಿರುದು ಗ್ರೂಪ್ ಹಾಕ್ತಾರೆ ಬಿಡಿ. ನಿಮಿಷ.
ಕೂತ್ಕೊಳ್ಳಿ ನೀವು.
ಆರುನೂರ ಐದು.
ಪರವಾಗಿಲ್ಲ, ನೀವೇ ತೆಗಿ.
ಇವರೆಲ್ಲ ಭಾರಿ ರಿಸ್ಕ್ ತಗೊಂಡ್ರೆ ಅದನ್ನೇ ಯಾರೋ ಚೆನ್ನಾಗಿ ಟೀಚಿಂಗ್ ಕೊಟ್ಟಾರೆ ಅಂತ ಹೇಳ್ದೆ ಮಾತಾಡ್ತಾರೆ ಈಗ ಬೆಳಿಗ್ಗೆ.
ಆರುನೂರ ಇಪ್ಪತ್ತೈದು ತೆಗಿಬೇಕಲ್ಲ.
ನೀವು ಹೋಗಿ ಮೇಡಮ್.
ಸೈಡಲ್ಲಿ ಕಾಣಲ್ಲ.
ಸರ್ ಬರ್ತಾರೆ, ಯಾಕೆ ಆನ್ ಆಗ್ಲಿಲ್ಲ ಸರ್? ಅದನ್ನು ನೋಡಿ ಸರ್, ಅದರಲ್ಲಿ ಫೋಟೋ.
ತೆಗ್ದಿದ್ದೀನಿ ನಾನು, ತೊಗೊಂಡೆ.
ಅಲ್ಲಿ ಓದಿಸ್ತಾರೆ ಅಂತ ಅಂದ್ಬಿಟ್ಟು ಎಲ್ಲ ಪೇರೆಂಟ್ಸು ನಮ್ಮ ಮನೇಲಿ ಇದು ಮಾಡ್ಬಿಟ್ರು. ತುಂಬ ಖುಷಿ ಆಯಿತು. ತುಂಬ thanks ಕಣಪ್ಪ. ಸ್ಕೂಲ್ಗೆ ಒಂದು ಒಳ್ಳೆ ಹೆಸರು ಕೊಡಿಸ್ಲಿಕ್ಕೆ ನೀವು ನಾಲ್ಕು ಜನ ಕೇಳಿ.
ಒಟ್ಟಲ್ಲಿ ಅದು ಆಶೀರ್ವಾದಕ್ಕಿಂತ ನೀವು ನಿಮ್ಮ
ಕೇಂಬ್ರಿಡ್ಜ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಅತ್ಯಂತ ಹೆಚ್ಚಿನ ಮಾ ಅಂಕಗಳನ್ನು ಪಡೆದಿದ್ದಾರೆ.
ಅಂಕ.
ಆರುನೂರ ಹನ್ನೆರಡು, ಆರುನೂರ ಒಂಬತ್ತು, ಆರುನೂರ ಐದು,
ಆರುನೂರ ಒಂಬತ್ತು, ಆರುನೂರ ಐದು, ಐನೂರ ತೊಂಬತ್ನಾಲ್ಕು, ಐನೂರ ಎಂಬತ್ತು, ಎಂಟು.
ಐನೂರ ತೊಂಬತ್ನಾಲ್ಕು, ಐನೂರ ಎಂಬತ್ತ ಎಂಟು ಸದ್ಯದಲ್ಲಿ ತೆಗೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೀಲಿ ಅಂತ ನಾನು ಹಾರೈಸ್ತೇನೆ. ಶ್ರಮಪಟ್ಟು ಮುಂದಿನ ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಿಂದ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡಿಸ್ತೀನಿ ಅಂತ ಆ, ಈ ಮೂಲಕ ತಿಳಿಸ್ತೀನಿ.
ಈ ಮೂಲಕ
ವರ್ಕ್ ಮಾಡಿದ್ದು ನಾವು.
ಹತ್ತು ವರ್ಷದಿಂದ ಇಲ್ಲೇ ಓದು ಓದ್ತಾ ಇದ್ದಾಳೆ. ತುಂಬ ಒಳ್ಳೆ ಸ್ಕೂಲು, ಒಳ್ಳೆ ಟೀಚಿಂಗ್ ಸ್ಕಿಲ್ ಇರೋ ಟೀಚರ್ಸ್ ಇದ್ದಾರೆ. ಸ್ವತಃ ಮನೆ ಕೆಲಸಗಳನ್ನ ಬಿಟ್ಟು ಮಕ್ಕಳುಗಳಿಗೆ ಸಖತ್ತು
ಯಾಕಂದರೆ ಎಲ್ಲ ಟೀಚರ್ಸು ಎಫರ್ಟಿಂದನೇ ನಾವು ಇಷ್ಟು six hundred and nine six hundred and twelve ತೆಗಿಯೋಕ್ಕೆ ಸಾಧ್ಯ. ಸೊ ಎಲ್ಲ ಟೀಚರ್ಸ್ಗೂ thank you. ಎಲ್ಲರೂ ಎಫರ್ಟ್ ತುಂಬ ಜಾಸ್ತಿ ಮಾಡಿದ್ದಾರೆ. ಸೊ ಎಲ್ಲ ಟೀಚರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಯು ಕೆ ಜಿಯಿಂದನೂ ಇಲ್ಲೇ ಓದಿದ್ದು. ಆ, ಅವಾಗ್ಲಿಂದನೂ ಇವಾಗಿನವರೆಗೂ ಯಾವುದೇ ಟೀಚರ್ಸು ಚೇಂಜ್ ಆಗದೇನೆ ನಮ್ಮನ್ನ ಹೇಗೆ ನೋಡ್ಕೋತಾ ಇದ್ರು ಹಾಗೆ ನೋಡ್ಕೋತಾರೆ. ಆ, ಹೆಂಗೆ ಕೇರ್ ಮಾಡಬೇಕು, ಹಾಗೆ ಹೇಗೆ ಓದಿಸ್ಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಮಗೆ ತುಂಬ ಸ್ಟ್ರೆಸ್ ಆಗ್ತಿದೆ ಅಂದ್ರೂ ಅವ್ರು ತುಂಬ ಚೆನ್ನಾಗಿ ನಮ್ಮ ನಮ್ಮನ್ನ ನಿಭಾಯಿಸ್ತಾ ಇದ್ರು. ನಾವೆಷ್ಟು ಏನೇ ತರಲೆ ಮಾಡಿದ್ರು ಕೂಡ ಅವ್ರು ತುಂಬ ಚೆನ್ನಾಗಿ ಓದಿಸಿದ್ರು ನಮ್ಮನ್ನ. ಅವರಿಂದನೇ ನಾವೀಗ ಹೀಗೆ ಬರೋದಕ್ಕೆ ಕಾರಣ. ಆ್ಯಂಡ್ ಎಲ್ರಿಗೂ thanks and ಈ ಸ್ಕೂಲ್ ಮ್ಯಾನೇಜ್ಮೆಂಟ್ಗೂ thanks.
Thanks. ಎಲ್ಲ ಟೀಚರ್ಸು ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನಮಗೂ. ಆಮೇಲೆ ನಮ್ಮ ಅಮ್ಮಂಗೆ ತುಂಬ thanks, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಮ್ಮ, ಅಪ್ಪ, ಎಲ್ರಿಗೂ thanks. ಎಲ್ಲ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಸ್ಕೂಲ್ಗೂ thanks.
Thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೋರ್ಡೆಲ್ಲ
ನಾನು ಇಷ್ಟು ಆರುನೂರ ಐದು ತೆಗಿಬೇಕಾದ್ರೆ ಟೀಚರ್ಸು ಮತ್ತು ನನ್ನ ಪೇರೆಂಟ್ಸೇ ಕಾರಣ. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಟೀಚರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ವರೆಗೂ ಎಲ್ಲ ಟೀಚರ್ಸ್ಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಪೇರೆಂಟ್ಸ್ಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಸ್ಕೂಲ್.
ನಮಸ್ತೆ. ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಆರುನೂರ ಹನ್ನೆರಡು ಮಾರ್ಕ್ಸ್ ತೆಗೆದಿರೋ, ಮೊದಲನೇ ಸ್ಥಾನ ಪಡೆದಿರೋ ಮೌಲ್ಯ ಹೆಚ್ ಡಿ, ಎರಡನೇ ಸ್ಥಾನ ಪಡೆದಿರೋ ಹಂಸವೇಣಿ ಡಿ ಎನ್ ಅವರು ಆರುನೂರ ಒಂಬತ್ತು ಮಾರ್ಕ್ಸ್ ತೆಗೆದಿದ್ದಾರೆ. ಮತ್ತು ಮೂರನೇ ಸ್ಥಾನ ಸೃಜನ್ ರಾಜ್ ಅನ್ನೋ ಮಗು ಆರುನೂರ ಐದು ಮಾರ್ಕ್ಸ್ ತೆಗೆದಿದೆ. ನಾಲ್ಕನೇ ಸ್ಥಾನ ರಚನಾ ರಮೇಶ್ ಅಂತ ಅಂದ್ಬಿಟ್ಟು ಐನೂರ ತೊಂಬತ್ತ ನಾಲ್ಕು ಮಾರ್ಕ್ಸ್ ತೆಗೆದಿದ್ದಾಳೆ. ಮತ್ತು ದೀಕ್ಷಾ ಹೆಚ್ ಡಿ ಅಂತ ಅಂದ್ಬಿಟ್ಟು ಐನೂರ ಎಂಬತ್ತೆಂಟು ಮಾರ್ಕ್ಸ್ ತೆಗೆದಿದ್ದಾಳೆ. ಇವ್ರಿಗೆ ನಮ್ಮ ಶಾಲೆಯಿಂದ ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ಶಿವಣ್ಣ ಮತ್ತು ಚಿರುವಿಂದ ಒಂದು ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಇದಕ್ಕೆ ಸಹಕಾರ ಕೊಟ್ಟಿರೋ ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರಿಪಡಿಸಿದೀವಲ್ಲ.
ಅದೇ ಈಗ ಸರಿ, ಈಗ ಸರಿ.
ಏನೇನ್ ಫಾಲ್ಟ್ ಇದೆ ಅದೆಲ್ಲ ನಮ್ಮಲ್ಲಿ ಕುಂದುಕೊರತೆಗಳನ್ನ ಎಲ್ಲ ರೆಡಿ ಮಾಡ್ತೀವಿ.
ಆಚೆ ದುಡ್ಡು ಕಟ್ಟಿ
ಮಾಡಿದ್ವಿ.
ಅಲ್ಲ ಅಲ್ಲ, ಅವಾಗ ಅಕ್ಕಿ ಒಳಗೆ ಸರ್ ಇಬ್ಬರೇ ಸ್ಟೂಡೆಂಟ್ಸ್ ಇರೋದು, ವ್ಯಾನ್ ಕಳ್ಸೋದಕ್ಕೆ. ಮತ್ತೆ ಮನೆಗೆ ಹೋದಾಗಲೂ ಅವ್ರಿಗೆ ಬೇರೆ ರೀತಿಯ ಫೋನ್ ಮತ್ತು ಮೆಸೇಜ್ಗಳೆಲ್ಲ ಮಾಡಿ ಅವ್ರಿಗೆ ನೀವು ಮನಗಿದ್ದೀರಾ, ಎದ್ದಿದ್ದೀರಾ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಮೆಸೇಜ್ ಹಾಕಬೇಕು, ಈ ಥರ ಎಲ್ಲ ಹೇಳಿ ಒಳ್ಳೆ ಟೀಚಿಂಗ್ ಸ್ಕಿಲ್ ಟೀಚಿಂಗ್ ಕೊಟ್ಟಿದ್ದಾರೆ. ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಅದರಲ್ಲೂ ಹೆಡ್ ಮೇಡಮ್ ಅವರು ಭಾರಿ ರಿಸ್ಕ್ ತೊಗೊಂಡಿರೋದು ನಾನು ನೋಡಿದ್ದೀನಿ. ಭಯಂಕರವಾಗಿ ರಿಸ್ಕ್ ತಗೋತಾರೆ. ಅದರಲ್ಲೂ ಇವರು ರಶ್ಮಿ ಮೇಡಮು ಒಂಥರ ಪೇರೆಂಟ್ಸ್ ಪೇರೆಂಟ್ಸ್ಗಳ ಜೊತೆನೂ ಅವರು ಒಳ್ಳೆ ಕಾಂಬಿನೇಷನ್ ಇಟ್ಕೊಂಡು ಅವ್ರಿಗೆ ಮಕ್ಳುಗಳಿಗೆ ಓದೋಕ್ಕೆ ಏನೇನು ಪ್ರೋತ್ಸಾಹ ಕೊಡಬೇಕು, ಯಾವ್ಯಾವ ರೀತಿ ಅವ್ರಿಗೆ ಮೋಟಿವೇಶನ್ ಮಾಡಬೇಕು ಅನ್ನೋದನ್ನು ಭಾರಿ ಉನ್ನತವಾಗಿ ಟೀಚಿಂಗ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಪೇರೆಂಟ್ ಆಗಿ ಹೇಳ್ತಾ ಇದ್ದೀನಿ, ಬೇರೆ ರೀತಿ ಏನಿಲ್ಲ. ಒಳ್ಳೆ ಟೀಚಿಂಗ್ ಸ್ಕಿಲ್ ಇರೋದು ಇದೆ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲಲ್ಲಿ. ಅದರಿಂದ ಒಳ್ಳೆ ಸ್ಕೂಲು, ಒಳ್ಳೆ ರಿಸಲ್ಟ್ ಇನ್ನೂ ಬರುತ್ತೆ, ಏನು ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ನಮ್ಮ ಮಕ್ಕಳು ಇಷ್ಟು ತೆಗ್ದಿರೋದಕ್ಕೆ ನಮಗೆ ತುಂಬ ತೃಪ್ತಿ ಇದೆ, ಸಂತೋಷ ಇದೆ. ಅದರಿಂದ ಎಲ್ಲ ಟೀಚರ್ಸ್ಗೆ, K public Cambridge public school ಶಾಲೆಗೆ ಮತ್ತು ಎಲ್ಲ ಆಡಳಿತ ವರ್ಗದವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮಗುನ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಇಲ್ಲೇ ಕೆ ಎಂ ಬ್ರಿಡ್ಜಲ್ಲಿ ನಾನು ಇದೇ ಶಾಲೆಯಲ್ಲಿ ಓದಿಸೋಕ್ಕೆ ನಾನು ಪ್ರಯತ್ನ ಮಾಡಿದೆ. ಆದರೆ ಇವತ್ತು ಎಲ್ಲ ಒಂದು ಸಿಬ್ಬಂದಿಯವರ ವರ್ಗದಿಂದ ಮತ್ತು ಎಚ್ ಎಮ್ ಅವರ ಶ್ರಮದಿಂದ ಇವತ್ತೊಂದು ನನ್ನ ಮಗಳು ಇಡೀ ಒಂದು ತಾಲೂಕಲ್ಲಿ ಒಂದು ಅಷ್ಟಿಷ್ಟು ಒಂದು ಹೆಸರು ಮಾಡ್ತಾಳೆ ಅಂತಂದರೆ ಕಾರಣಕರ್ತರು ನಮ್ಮ ಕೆ ಎಂ ಬ್ರಿಡ್ಜಿನ ಸಿಬ್ಬಂದಿ ಮತ್ತು ನಮ್ಮ ಎಚ್ ಎಮ್ನವರ ಒಂದು ಶ್ರಮ ಇದೆ. ಬಟ್ ನಾವು ತಂದೆ ತಾಯಿಗಳು ನಾವು ಏನು ಮಾಡ್ತೀವಿ, ನಾವು ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಮನೆಯಿಂದ ಶಾಲೆ ತಂದುಬಿಡ್ತೀವಿ. ಆದರೆ ತಂದೆ ತಾಯಿಗಿಂತ ಹೆಚ್ಚಿನ ಜವಾಬ್ದಾರಿಯನ್ನು ಈ ಶಾಲೆಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು, ಅದರಲ್ಲೂ ಎಚ್ ಎಮ್ಮು ಮತ್ತು ಈ ಸಾರಿ ಈ ಸೈನ್ಸಲ್ಲಿ ವಿಜಯ್ ಸರ್ ಅಂತ ಬಂದಿದ್ದರು ಪಾಪ. ಈ ನೈಂಟಿ ನೈನು ಇದೇ ಪ್ರಥಮ ಬಾರಿ ಅನ್ನಿಸ್ತದೆ. ನಾನು ಅಲ್ಲಿ ಸುಮಾರು ಬೋರ್ಡಲ್ಲೆಲ್ಲ ನೋಡಿದ್ದೀನಿ. ಅವರು ಆ ದೊಡ್ಡ ಪರಿಶ್ರಮನೂ ಇದೆ ವಿಜಯ್ ಸರ್ ಅವ್ರದ್ದು ಪಾಪ. ಅದರಲ್ಲಿ ಸೋಷಿಯಲ್ ವರ್ಕಲ್ಲಿ ನಮ್ಮ ಪ್ರೀತಿ ಮ್ಯಾಮ್ ಇರ್ಬೋದು, ಮತ್ತು ನಮ್ಮ ರಶ್ಮಿ ಮೇಡಮ್ ಇರ್ಬೋದು, ಮ್ಯಾಥ್ಸಲ್ಲಿ ಎಲ್ಲ ಭಾಳ ತುಂಬ ಒಂದು ಎಫೆಕ್ಟ್ ಹಾಕಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ಆ, ನಾನು ರಚನಾ ರಮೇಶ್ ಅವರ ತಾಯಿ. ಆ, ನನ್ನ ಇಬ್ಬರು ಮಕ್ಕಳು ಇಲ್ಲೇ ಆ, ಚಿಕ್ಕದ್ರಿಂದನೂ ಓದಿದ್ದು. ನನ್ನ ಮಗ ಫಿಫ್ತಿಂದ ಇಲ್ಲೇ ಓದ್ದ, ಅವ್ನು ಫೋರ್ತ್ವರೆಗೂ ಬೇರೆ ಕಡೆ ಓದಿದ್ದ, ಶ್ರೀರಂಗಪಟ್ಟಣದಲ್ಲಿದ್ದ. ಅವನು ಅಷ್ಟೇ ಈ ಶಾಲೆನಲ್ಲಿ ಓದಿ ಡಿಸ್ಟಿಂಕ್ಷನ್ ತಗೊಂಡಿದ್ದ. ಆಗಲೂ ಒಳ್ಳೆ ಟೀಚರ್ ಟೀಚರ್ಸ್ ಇದ್ದರು, ತುಂಬ ಚೆನ್ನಾಗಿ ಮಾರ್ಕ್ಸ್ನ ಅವನು ತಗೊಂಡಿದ್ದ. ಅದೇ ದಾರಿನಲ್ಲಿ ಇವತ್ತು ನನ್ನ ಮಗಳು ಸಹಿತ ಅದೇ ರೀತಿ ಡಿಸ್ಟಿಂಕ್ಷನ್ ಬಂದಿದ್ದಾಳೆ. ಇದಕ್ಕೆ ಅವಳ ಪರಿಶ್ರಮದ ಜೊತೆಗೆ ಟೀಚರ್ಸೇ ತುಂಬ ಹೆಚ್ಚು ಪರಿಶ್ರಮ ಹಾಕಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಪೇರೆಂಟ್ಸ್ ಆಗಿದ್ರೂ ಅಥವಾ ನಾನು ಸ್ವತಃ ನಾನು ಟೀಚರು ಆದರೂ ನಾನು ಅವಳಿಗೆ ಖಂಡಿತ ಇವತ್ತಿಗೂ ಹೇಳ್ತೀನಿ, ನಾನು ಯಾವತ್ತೂ ನಾನು ಕೂತ್ಕೊಂಡು ಹೇಳ್ಕೊಟ್ಟವಳು ಅಲ್ಲ, ಏನೋ ಅಲ್ಲ. ಯಾಕೆಂದ್ರೆ ಈ ಟೀಚರ್ಸು ಯಾವ ಟೈಮಲ್ಲಾದರೂ ವೀಡಿಯೋ ಕಾಲ್ ಆಗಿರ್ಬೋದು ಅಥವಾ ಬೇರೆ ಥರ ಮೆಸೇಜಸ್ ಆಗಿರ್ಬೋದು, ಫೋನ್ಗಳಾಗಿರ್ಬೋದು, ಅಥವಾ ನಾವು ಶಾಲೆಗೆ ಬಂದಾಗ ನಮ್ಮ ಜೊತೆ ಸ್ಪಂದಿಸೋದಾಗಿರ್ಬೋದು, ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ ಇಟ್ಕೊಂಡಿದ್ರು. ಕೆಲವು ಶಾಲೆನಲ್ಲಿ ನಾವು ನೋಡಿದ್ದೀವಿ. ಯಾಕೆಂದರೆ ಸ್ಟಾರ್ಟಿಂಗ್ ನಾನು ಕಾಟೇಜು, ನಾನು ಅವಾಗ ಹೊಸದಾಗಿ ಕೆ ಆರ್ ಪೇಟೆಗೆ ಬಂದಾಗ ಅಲ್ಲಿ ಹೋದಾಗ ಅವರು ಸೀಟ್ ಕೊಡಲಿಲ್ಲ, ಒಬ್ರಿಗೆ ಕೊಡ್ತೀನಿ ಒಬ್ರಿಗೆ ಕೊಡಲ್ಲ ಅಂತಂದರು. ಆಮೇಲೆ ತುಂಬ ಇದು ಮಾಡ್ಕೊಂಡಾಗ ಅಯ್ಯೋ ಇಲ್ಲೇ ಹತ್ರದಲ್ಲಿದೆ ಕೇಂಬ್ರಿಡ್ಜು, ಸೇರಿಸ್ಕೊಳ್ಳಿ ಬೇಕಾದ್ರೆ, ಆ ಥರ ಒಂಥರ ನೆಗ್ಲಿಜಬಲ್ ಆಗಿ ಮಾತಾಡಿದ್ರು. ಅದು ನಂಗೆ ತುಂಬಾ ಬೇಜಾರಾಯಿತು. ಇಲ್ಲಿಗೆ ಬಂದಾಗ ನಿಜವಾಗ್ಲೂ ಅವತ್ತು ಇಂದಿರಾ ಮೇಡಮ್ ಇದ್ದರು, ಲೈಲಾ ಮೇಡಮ್ ಇದ್ದರು, ಇಬ್ಬರಿಗೂ ಸೀಟ್ ಕೊಟ್ಟರು. ಅವಾಗಿಂದನೂ ನನ್ನ ಮಕ್ಕಳು ಇಲ್ಲೇ ಓದಿದ್ದು. ಯಾವ ಟೀಚರ್ಸ್ ಮೇಲೂ ನಾವು ಇದು ಮಾಡೋಕ್ಕೋಗಲ್ಲ. ಅದರಲ್ಲೂ ಈ ಸತಿ ಕೀರ್ತಿ ಸರ್ ಪಾಪ ಬೇರೆ ಕಡೆ ಅವರು ಹೋಗಿದ್ರು ಸಹಿತ ಅಲ್ಲಿಂದ ಟೈಮ್ ಮಾಡ್ಕೊಂಬಂದು ಮಕ್ಕಳಿಗೆ ಎಷ್ಟೋ ರಿವೈಸ್ ಮಾಡೋದಾಗಿರ್ಬೋದು ಅಥವಾ ಅವ್ರಿಗೆ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡೋ ಅಂಥದ್ದಾಗಿರ್ಬೋದು, ಈ ಥರದ ಕೆಲಸಗಳನ್ನ ತುಂಬ ಮಾಡಿದ್ದಾರೆ. ಯಾಕೆಂದರೆ ಬೇರೆ ಕಡೆ ಅವರು ಜಾಬ್ ಇದ್ದಾಗ ಯಾರು ಸಾಮಾನ್ಯ ಬರಲ್ಲ, ಅಂಥದ್ರಲ್ಲೂ ಅವ್ರು ಟೈಮ್ ಮಾಡ್ಕೊಂಡು ಬಂದು ಇಲ್ಲಿ ಮಕ್ಕಳಿಗೆ ಮಕ್ಳ ಜೊತೆ ಅವರು ಇದು ಮಾಡಿ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನಾವು ತುಂಬ ಖುಷಿ ಪಡೋವಂಥ ವಿಚಾರ.
ಹಾಗೆ ಎಲ್ಲ ಟೀಚರ್ಸು ಅಷ್ಟೇ, ಅವಳು ಬಂದು ಮನೆಗೆ ಹೇಳೋಳು ನನಗೆ ಇಂಥ ಟೀಚರ್ ಇಂಥದ್ದು ಮಾಡಿದ್ರು, ಪ್ರತಿದಿನ ಎಲ್ಲಾನು ಹೇಳೋಳು ಅವಳು ಬಂದು, ಇದೇ ಥರ ಮಾಡಿದ್ರು, ಇಂಥದ್ದನ್ನೇ ಓದಿಸಿದ್ರು, ಇಷ್ಟೇ ವರ್ಕ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಹೆಚ್ಚು ಪರಿಶ್ರಮ ನಮ್ಮ ಟೀಚರ್ಸ್ದೇ ಆಗಿರೋದ್ರಿಂದ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ. ಜೊತೆಗೆ ಆಡಳಿತ ಮಂಡಳಿಯವರು ಅಷ್ಟೇ, ಮೊದಲು ಇಂದಿರಾ ಮೇಡಮ್ ಇದ್ದರು, ವಿಶ್ವನಾಥ್ ಸರ್ ಇದ್ದರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಮಕ್ಕಳ ಜೊತೆ ಅಲ್ಲಿಗಲ್ಲಿಗೆ ಬಂದು ಅವರು ಹೇಗೆ ಯಾವ ರೀತಿ ಇಂಪ್ರೂವ್ ಆಗ್ತಿದ್ದಾರೆ, ಹೇಗಿದೆ ಪ್ರೋಗ್ರೆಸ್ಸು ಅನ್ನೋದನ್ನೆಲ್ಲ ಅವರೇ ಖುದ್ದಾಗಿ ಇದ್ದು ಮಕ್ಕಳ ಜೊತೆ ನೋಡಿ ಅವ್ರಿಗೆ ಯಾವ ಥರ ಗೈಡೆನ್ಸ್ ಕೊಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ರು. ಇವತ್ತು ಮ್ಯಾನೇಜ್ಮೆಂಟ್ ಚೇಂಜ್ ಆಗಿದೆ, ಶಿವಣ್ಣ ಸರ್ ಅವ್ರು ಬಂದಿದ್ದಾರೆ, ಚಿರ ಚಿರು ಅವರಿದ್ದಾರೆ, ಶೀಲಾ ಮೇಡಮ್ ಇದ್ದಾರೆ. ಅವರು ಅಷ್ಟೇ, ಅವರು ಚೆನ್ನಾಗಿ ಮಕ್ಕಳ ಜೊತೆ ಕಮ್ಯುನಿಕೇಟ್ ಮಾಡ್ತಾರೆ ಅಂತ ಅವಳು ಬಂದು ಹೇಳ್ತಿದ್ಲು. ಮತ್ತು ಎಕ್ಸಾಮ್ ಟೈಮಲ್ಲಿ ನಾನು ನೋಡಿದ್ದೆ, ಅಲ್ಲಿ ಎಕ್ಸಾಮ್ ಸೆಂಟ್ರ್ ಹತ್ರ ಅವರು ಸಹಿತ ಬರೋರು, ಬಂದು ಮಕ್ಳ ಹತ್ರ ಟೀಚರ್ಸ್ ಜೊತೆಗೆ ಅವರು ಇದ್ದು ಚಿರು ಅವ್ರು ಬರೋದನ್ನ ನಾನು ನೋಡಿದ್ದೆ. ಯಾಕೆಂದ್ರೆ ನಾನು ಸ್ಕೂಲ್ಗೆ ಹೋಗ್ಬೇಕಾಗಿರೋದ್ರಿಂದ ಒಂದು ಎರಡು ದಿನ ಏನೋ ಬಂದಿದ್ದೆ ನಾನು ಅಷ್ಟೇ.
ಪ್ರತಿದಿನ ಬರ್ತಿದೆ.
ಸಹಿತ ಅಷ್ಟು ಇದನ್ನು ರಿಸ್ಕ್ ತಗೊಂಡು ಅಲ್ಲಿಗೆ ಬಂದು ಮಕ್ಕಳಿಗೆ ಹುರಿದುಂಬಿಸಿ ಚೆನ್ನಾಗಿ ಮಾಡ್ತೀರಾ ನೀವು, ಇದೇ ಥರ ಬರೀರಿ, ಹೀಗೆ ಮಾಡಿ ಅಂತೇಳಿ ಅವ್ರಿಗೆ ಅಷ್ಟು ಜವಾಬ್ದಾರಿ ತಗೊಂಡು ಮಕ್ಕಳನ್ನ ಅಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ರು. ಎಲ್ಲ ಸೆಂಟ್ರ್ ಕಡೆನೂ ಓಡಾಡ್ತಿರೋದನ್ನು ನಾನು ನೋಡಿದ್ದೀನಿ ಆ ಎರಡು ದಿನದಲ್ಲಿ. ಸೊ ಹಂಗಾಗಿ ನಿಜಕ್ಕೂ ನನ್ಗೆ ನಿಜ ತುಂಬ ಖುಷಿಯಾಗುತ್ತೆ. ಎಲ್ಲ ಟೀಚರ್ಸು ಅಷ್ಟೇ ಚೆನ್ನಾಗಿ ಸ್ಪಂದಿಸಿದ್ರು, ನಮಗೆ ಯಾವುದೇ ತೊಂದರೆನೂ ಆಗಲಿಲ್ಲ. ಮಕ್ಕಳನ್ನ ತಮ್ಮ ಮಕ್ಕಳ ಥರನೇ ನೋಡಿಕೊಂಡ್ರು. ಯಾಕೆಂದರೆ ಮಕ್ಕಳು ನಮ್ಮ ಜೊತೆ ಇರೋದು ಕಡಿಮೆ ಪೇರೆಂಟ್ಸ್ ಜೊತೆ, ಶಾಲೆನಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮ್ ಕಳೆಯುವಂಥದ್ದು. ಸೊ ಹಂಗಾಗಿ ಅದು ಇವ್ರಿಗೆ ಆ ಮಕ್ಕಳಿಗೆ ಎರಡನೇ ಮನೆ ಥರ ಆಗಿರುತ್ತೆ, ಮತ್ತು ಅವರೇ ತಂದೆ ತಾಯಿಗಳ ಥರ ಇರ್ತಾರೆ. ಆ ನಂಬಿಕೆ ಮೇಲೆ ನಾವು ಬಿಟ್ಟು ಎಲ್ಲೇ ಹೋದ್ರೂ ಆ ನಂಬಿಕೆ ಮೇಲೆ ನಮ್ಮ ಮಕ್ಕಳು ಸೇಫ್ಟಿ ಆಗಿದ್ದಾರೆ ಅಂತ, ಆ ಸೇಫ್ಟಿ ಈ ಶಾಲೆನಲ್ಲಿ ಎಲ್ಲ ಮಕ್ಕಳಿಗೂ ಸಹ ಖಂಡಿತವಾಗಿ ಸಿಗ್ತಾ ಇದೆ. ಯಾರ ಯಾವ ಮಕ್ಕಳಿಗೂ ಏನೂ ತೊಂದರೆ ಆಗ್ತಾ ಇಲ್ಲ ಅನ್ನೋದು ನನಗೆ ನಿಜವಾಗ್ಲೂ ಸಂತೋಷ ಅಂತ ಅನಿಸುತ್ತೆ. ಹಾಗಾಗಿ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆ ರಿಸಲ್ಟ್ ಬರಲಿ ಈ ಶಾಲೆಗೆ, ಶಾಲೆ ಇನ್ನೂ ಹೆಚ್ಚಿನ ಹೆಸರನ್ನ ಮಾಡಲಿ, ನಮ್ಮ ಮಂಡ್ಯ ಜಿಲ್ಲೆನಲ್ಲೇ ಫಸ್ಟ್ ಬರಬೇಕು ಅನ್ನೋಂಥದ್ದು ನಿಜಕ್ಕೂ ನನ್ನ ಆಸೆ. ಸೊ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ.